Hi friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇದೇನು ತೋರ್ಸಾಕತ್ತಾರ ಅಂದ್ರೆ ಇದು ನೋಡ್ರಿ, ಡ್ಯೂಟಿ ಬಂದಿನಿ ಈಗ. Already morning shift duty start ಆಗೈತೆ ನೋಡ್ರಿ. ಬಂದ್ಬಿಟ್ಟು ಡೈಲಿ ನೋಡ್ರಿ ಸೇಮ್ ರುಟೀನ್ ಐತೆ ನಂದು ಕೆಲಸ. ಆ್ಯಕ್ಚುಲಿ ಬೆಳಗ್ಗೆ ಬಂದ ತಕ್ಷಣ ಇಲ್ಲಿ ಬಂದು ಸ್ವಲ್ಪ ಹೊತ್ತು ವಾರ್ಡ್ನಾಗ ಹೋಗಿ ಬಂದಮೇಲೆ ನೆಕ್ಸ್ಟ್ ನೋಡ್ರಿ ಇಲ್ಲಿ ಗಣಪತಿ ಪೂಜಾ ಸ್ಟಾರ್ಟ್ ಮಾಡ್ತೀನಿ. ಎಲ್ಲ ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟು ಇಲ್ಲಿ ಎಲ್ಲ ಗಣಪತಿ ಎಲ್ಲ ತೊಳ್ಕೊಂಡು ತೊಳ್ಕೊಳ್ದನ ಕ್ಲೀನ್ ಜಸ್ಟ್ ಏನು ಇರ್ದಿರ್ತಾರೆ ಡಸ್ಟ್ ಎಲ್ಲ ಒರೆಸ್ಕೊಂಡು ದೀಪ ಹಚ್ಬಿಟ್ಟು ಕರ್ಕಿ ಐತೆ ನೋಡ್ರಿ, ಗಾರ್ಡನ್ ಮುಂದೆ ಕರ್ಕಿ ಏರಿಸಿ ದೇವರಿಗೆಲ್ಲ ಹೂವು ತೊಗೊಂಬಂದಿರ್ತೀನಿ ನೋಡ್ರಿ. ಬರುವಾಗ ತಂದು ಏರಿಸ್ತೀನಿ ನೋಡ್ರಿ. ಡೈಲಿ ರುಟೀನ್ ಮಾಡೇ ಮಾಡ್ತೀನಿ. ಬಟ್ ಇವತ್ತಿನ ವಿಡಿಯೋ ಇಲ್ಲಿಂದ ನಾನು ಸ್ಟಾರ್ಟ್ ಮಾಡಿ ನೋಡ್ರಿ. ಇವತ್ತು ನಿನ್ನೆ ಅಮಾವಾಸ್ಯೆ ಹಾಗಾಗಿ ಹಾರ ಅದೆಲ್ಲ ಹಾಕಿದ್ದು ಹಂಗೆ ಇತ್ತು. ಬರೀ ಬಟ್ ಬಟ್ ಗಣಪತಿ ಪೂಜೆ ಮಾಡ್ಕೋತೀನಿ. ಫಸ್ಟ್ ಗಣಪತಿ ಪೂಜೆ ಮಾಡ್ಕೊಂಡು ಇವತ್ತಿನ ರುಟೀನ್ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ, ಡೈಲಿ ರುಟೀನ. ಬರೀ ಇವತ್ತಿನ ದಿನ ಹೆಂಗೆಲ್ಲ ಹೋಗುತ್ತಾ ಏನೆಲ್ಲ ಆಗುತ್ತಾ ಎಲ್ಲನೂ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ ನೋಡ್ರಿ. ಇವತ್ತು ನಮ್ಮ ಮಮ್ಮಿ ಒಂದು ಬರ್ತೀನಿ ಅಂತ ಹೇಳಿ ನೋಡ್ರಿ. ಯಾಕಂದ್ರೆ ಪಟಾಕ್ಷಿ ತರೋದೈತೆ ನಮ್ಮ ಅಂಗಡಿ ಐತಲ್ಲ, ಒಂದು ಅಂಗಡಿ ಅಂಗಡಿಗೆ ಗಣಪತಿ ಹಬ್ಬಕ್ಕೆ ಪಟಾಕ್ಷಿ ಮಾರಕ್ಕೆ ತೊಗೊಂಡು ಹೋಗಕ್ಕೆ ಬರ್ತೀನಿ ಅಂತೇಳಿ. ಅದಕ್ಕೆ ನಾನು ಇವತ್ತು eight to twelve thirty duty ಐತಿ, ಟ್ವೆಲ್ ತರ್ಟಿಗೆ ಶಿಫ್ಟ್ ಮುಗಿತೈತೆ ನೋಡ್ರಿ. ಅವಾಗೆ ಬಂದಾಗ ಜಲ್ದಿ ಹೋಗಮ್ಮ ಅಂತ ಹೇಳಿದ್ಲು, ಹಂಗಾಗಿ ಬರ್ತೀನಿ ಅಂತ ಹೇಳ. ಬೈ ನೋಡಮ್ಮ ಏನಾಗುತ್ತೆ. ನಾನು ಡ್ಯೂಟಿ ಮುಗಿಸ್ಕೊಂಡು ಡೈರೆಕ್ಟ್ ಹೋಗ್ಬೇಕಂತ ಅನ್ಕೊಂಡಿನಿ. ಬಟ್ ಡೈರೆಕ್ಟ್ ಹೋದ್ರೆ ಮನೆಗೆ ಹೋಗಿ ಸ್ವಲ್ಪ ಚಿನ್ನಗೆ ಭೇಟಿಯಾಗಿ ಹೋದ್ರಾಯ್ತು. ಇಲ್ಲ ಚಿನ್ನನು ಕರ್ಕೊಂಬಾ ಅಂದಳ ಮಮ್ಮಿ, ಚಿನ್ನನ ಜೀವನ ಸ್ವಲ್ಪ ಬಾ ಅಂತ. ಮೊನ್ನೆ ಹೋಗಿ ಬಂದಿ ನೋಡ್ರಿ. ಆದರೂ ಅವ್ರ ಮಮ್ಮಿ ಅಜ್ಜಿಗೆ ಚಿನ್ನು ಅಂದ್ರೆ ಅಷ್ಟು ಇದು ನೋಡ್ರಿ ಪ್ರೀತಿ ಅವನಿಗೆ. ಅದಕ್ಕೆ ಮನೆಗೆ ಹೋಗಿ ದಿವ್ಯಾ ಧನುಷ್ ಇರ್ತಾರೆ ಮನ್ಯಾಗ, ಬಟ್ ಚಿನ್ನು ಏನೈತಿ ಒಬ್ಬನೇ ಇರಲ್ಲ, ಏನಾರು ಇರ್ತಾನೆ ಅವ್ರ ಜೊತೆ. ನಮ್ಮ ಮಮ್ಮಿ ಜೊತೆ ಸ್ವಲ್ಪ ಭೇಟಿ ಆದಂಗೆ ಆಯಿತು ಅಂತೇಳಿ ಮನೆಗೆ ಹೋಗಿ ಡ್ಯೂಟಿ ಮುಗಿಸ್ಕೊಂಡು ಹೋದ್ಮೇಲೆ ಮಮ್ಮಿ ಕರ್ಕೊ ಮಮ್ಮಿ ಕಡೆ ಕರ್ಕೊಂಡು ಹೋಗ್ಬೇಕಂತ ಮೈನ್ ಚಿನ್ನಗ. ಬರೀ ಪಟ್ ಪಟ್ ದೇವ್ರ ಪೂಜಾನು ಆಯಿತು. ಈಗ ಗಣಪತಿಗೆ ಹೋಗೋ ದೇವಸ ಆಯ್ತು ನೋಡ್ರಿ. ನಮ್ಮ ಮನೆಯೊಳಗೆ ಒಂದು ದಾಸಾಳ ಹೂವು ರಗಡೆ ಇರ್ತಾವೆ ನೋಡ್ರಿ. ಅದಕ್ಕೆ ಅಲ್ಲಿ ಮನೆಯೊಳಗೆ ಒಂದು ಇಷ್ಟು ಇಷ್ಟು ಇಲ್ಲಿ ತೊಗೊಂಬಂದಿರ್ತೀನಿ ಡೈಲಿ ಗಣಪತಿಗೆ. ಒಂಥರ ವೈಟ್ ಐತ್ಲ ಗಣಪತಿ ಮೂರ್ತಿ ಮಸ್ತ್ ಅನಿಸ್ತದೆ ನೋಡ್ರಿ ಈಗ ಹಾಕಕ್ಕದ ಅಂತೇಳಿ. ನೋಡ್ರಿ ಗಣಪತಿಗೆ ಎಷ್ಟು ಚಂದ ಕಾಣಕತ್ತದ. ಅದು ಫುಲ್ ಇದು ಹಾಕ್ಬಿಡ್ತೀವಲ್ಲ, ರೆಡ್ ರೆಡ್ ದಾಸಾಳ ಹೂ ಹಾಕೋಣ ಫುಲ್ ಎದ್ದು ಕಾಣಿಸ್ತದ ನೋಡ್ರಿ. ಈಗ ಬರೀ ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕೊಳ್ಳೋಮಂತ ಅದನ್ನು ಶೇರ್ ಮಾಡ್ಕೋತೀನಿ ನೋಡ್ರಿ, ಯಾವ ಥರ ರಂಗೋಲಿ ಹಾಕೋತಂತ ಕಂಟಿನ್ಯೂ ಮಾಡಿ.
Hours later.
Duty ಮುಗಿಸ್ಕೊಂಡು ಹೊಂಟೆ ನೋಡ್ರಿ. ನಮ್ಮ ಮಮ್ಮಿ ಬಂದಾಳ ನೋಡ್ರಿ, ಬಸ್ ಸ್ಟ್ಯಾಂಡ್ ಬಂದು ನಿಂತಾಳ. ಈಗ ನಾ ಜಸ್ಟ್ ಬಂದೆ ಡ್ಯೂಟಿಯಿಂದ. ಚಿರು ನಾನು ಕೂಡಿಕೇಶಿ ನಮ್ಮ ಮಮ್ಮಿ ಕೂಡ ಹೊಂಟಿ ನೋಡ್ರಿ. ಬಂದು ಬಾತೈತಿ, ಜಲ್ದಿ ಬಾ ಜಲ್ದಿ ಬಾ ಅಂತ ಫೋನ್ ಹಚ್ಚಾಕತ್ತಾಳ ನಮ್ಮ ಮಮ್ಮಿ. ಆದ್ರೆ ಚಾರ್ಜ್ ಕೊಟ್ಟು ಬರ್ಬೇಕಾದ್ರೆ ಲೇಟ್ ಆಯ್ತು. ಜಲ್ದಿ ಬಾ ಅಪ್ಪು, ಬಾ ಪಟ್ನಿ ಬಾ. ಬರ್ರಿ ಹೋಗುಮ್ ಈಗ ನಮ್ಮ ಮಮ್ಮಿ ಕಡೆ ಭೇಟಿ ಆಗು. ಮತ್ತೆ ಪಟಾಕ್ಷಿ ತಂದ ತರಾಕ್ ಬಂದಾಳ ನೋಡ್ರಿ ಗಣಪತಿ ಹಬ್ಬಕ್ಕೆ. ಈ ಕಡೆ ಬಾ, ಈ ಕಡೆ ಮುಂದೆ. ಇಲ್ಲ.
ನೀವು ಬರೆದು ಹೋಗೋದ್ರಿ.
ನಮ್ಮ ಮಮ್ಮಿ ಅಂಗಡಿಗೆ ಮಾಲ್ ತೊಗೊಳಕ್ ಬಂದಾಳ ನೋಡ್ರಿ. ತೊಗೊಂಡ್ಲೆಲ್ಲ ಆಲ್ಮೋಸ್ಟ್ ಅಲ್ಲಿಗ ಇನ್ನೇನು ಹೊಂಟಿ ನೋಡ್ರಿ. ಇನ್ನೊಂದು ಎರಡು ಕಡೆ ಹೋಗುಮಂತ ಹೇಳ. ನಮ್ಮ ಅಣ್ಣ ಬಂದು ಒಯ್ತಾನ, ನಾವೆಲ್ಲ ಪ್ಯಾಕ್ ಮಾಡಿ ಇಡ್ಸೀವಿ. ಚಿನ್ನುಗೂ ನೋಡ್ರಿ ಬಂದು ಕೊಡ್ಸ್ಯಾವ್ರ ಅಜ್ಜಿ. ಆ ಬಂದ್ರೆ ಒಟ್ಟು ಏನ್ರ ಬೇಕು ನೋಡ್ರಿ ಅಜ್ಜಿ ಕಡೆ ಬಂದಂದ್ರೆ. ಮಾಮ ಅಜ್ಜಿ ಇದಿಲ್ಲಾರೆ ನಡೆಯಂಗಿಲ್ಲ ಅವನಿಗೆ, ಗೊತ್ತಿಲ್ಲ. ಮತ್ತು ಅಜ್ಜಿಗೆ ಹೇಳ್ತಾನೆ ಶ ಇದು ಮಾಡೋಣ. ನೋಡ್ರಿ ಎಲ್ಲ ಮಾಲ್ ಕಟ್ ಸಿಟಿ ನೋಡ್ರಿ ಇಷ್ಟ ಆಗೈತೆ ನೋಡ್ರಿ. ಈಗ ಒಂದು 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 ಏನಾರ ಹೊಸ ಟೈಪ್ ಅದು ತೊಗೊಂಬಂದ ಇದು ತೊಗೊಂಬಂದ್ರ ಎಲ್ಲ ತೊಗೊಳ್ಳೋದಾಗತ್ತೆ ನೋಡ್ರಿ. ಇಷ್ಟು ಒಂದು ಇಷ್ಟೇ ಅದಾವ ಅಂದ್ರೆ ನೋಡ್ರಿ ಒಂದು ಟೆನ್ ತೌಸಂಡ್ ನೋಡ್ರಿ. ಇವು ನೋಡಕ್ಕೆ ಇಷ್ಟೇ ಕಾಣಿಸ್ತಾವು. ಎಲ್ಲ ಆಲ್ಮೋಸ್ಟ್ ತೊಗೊಂಡ್ಲು ನೋಡ್ರಿ. ಚಿನ್ನ ಕೂಡ ಮಾತಾಡ್ಕೊಂಡು ಕುಂತಾಳ. ಅವ ಅದು ಬೇಕು ಇದು ಬೇಕು ಅವನ್ಗಂತೂ ಅವೆಲ್ಲ ನೋಡಿ ಫುಲ್ ಇದಾಗ್ಬಿಟ್ಟದ ನೋಡ್ರಿ. ಯಾವ್ದು ತೊಗೊಳ್ಳಿ ಯಾವ್ದು ಬಿಡ್ಲಿ ಅಂತೇಳಿ ಗನ್ ಬೇಕು ಅದು ಬೇಕು ಅಂತ ಅನ್ಕೊಂಡು ಅಲ್ಲಿಂದ ನೋಡ್ರಿ ನೆಕ್ಸ್ಟ್ ಇಲ್ಲಿ ಸ್ವೀಟ್ ಐಟಮ್ ತೊಗೊಳಕ್ಕೆ ಬಂದ್ವಿ ನೋಡ್ರಿ. ಭವಾನಿ ಅಂಗಡಿ ಅಂತ ಐತಿ. ಅನ್ನ ಕಾರ್ ತೊಗೊಂಬರ್ತೀನಿ ಅದಕ್ಕೆ ಇಲ್ಲಿಂದ ಅಷ್ಟು ತೊಗೋಬೇಕಂತ ಬಂದ್ವಿ ನೋಡ್ರಿ. ಬರೀ ಎಲ್ಲ ಮಾಲ್ ತೊಗೊಂಡ್ರಿ ನೋಡ್ರಿ. ತೊಗೊಂಡು ಎಮ್ ಆರ್ ಹೋಟೆಲ್ಗೆ ಊಟಕ್ಕೆ ಹೊಂಟೀವಿ. ಫಿಕ್ಸ್ ಮಾಲ್ ತರಕ್ ಬಂದ್ರೆ ಎಮ್ ಆರ್ಕ್ ಹೋಗೋದೇ ನೋಡ್ರಿ. ಫಿಕ್ಸ್ ಎಮ್ ಆರ್ಕ್ ಹೋಗ್ಲಾರೆ ಹೋಗಂಗೇ ಇಲ್ಲ ಮಮ್ಮಿ.
ಡಾಕ್ಯುಮೆಂಟ್ ಕ್ಲಿಯರ್ ಆಯ್ತದಲ್ಲ.
ಬರೀ ಅಲ್ಲಿ ಹೋಗಿ ಊಟ ಮಾಡು ಮತ್ತೆ ಎಮ್ ಆರ್ ಹೋಟೆಲ್ ಬ್ಯಾಗ್ ಹೋಗ್ಯಾರ, ವೇಟ್ ಮಾಡಾಕತ್ತಾರ. ಬಂದ ತಕ್ಷಣ ಮೊದಲು ಮಾಡೋ ಕೆಲಸನ ವೇಟ್ ನೋಡ್ಕೊಳ್ಳೋದು ನೋಡ್ರಿ. ವೇಟ್ ನೋಡ್ಲಾರ ಸಮಾಧಾನ ಆಗಲ್ಲ ಇವ್ರಿಗೆ. ನೋಡ್ರಿ, ನಮ್ಮ ಚಿನ್ನು ವೇಟ್ ನೋಡ್ಕೋತಾನತ್ತ. ಏನು ಎಷ್ಟು ಕೆ ಜಿ ಇದೆ ಚಿನ್ನು ನೀ?
ಒಂದು ರೂಪಾಯಿ ಹೋಗ್ತದ.
ಮ್ಯಾಲಿಂದ ಇಲ್ಲಿ ಹಾಕಿ, ಇಲ್ಲಿ ಕಾಯಿನ್ ಹಾಕಿಲ್ಲ, ಇಲ್ಲಿ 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 ಇದ್ರೊಳಗೆ ಹಾಕು. ಹದಿಮೂರು ಕೆ ಜಿ ಇದೆ ನಾವು. ಹ್ಞೂ ಇಳಿ, ಹದಿಮೂರು ಕೆ ಜಿ. ಈಗ ನೆಕ್ಸ್ಟ್ ನಮ್ಮ ಮಮ್ಮಿ ಐವತ್ತು ಕೆ ಜಿ. ಹೆಚ್ಚೆಲ್ಲ ಕಮ್ಮಿ ಆಗೈತಿ, ಐವತ್ತು ಕೆ. ನಾನು ಚಪಾತಿ ಊಟ ತಗೊಂಡ ಮಾಡಿ ಬಂದ್ವಿ. ಚಿನ್ನು ಊಟ ಮಾಡಿ ಹೊಂಟಿ ನೋಡ್ರಿ. ಬಾಯ್ ಬಾಯ್ ಅಜ್ಜಿ, ರೊಕ್ಕ ಯಾಕೆ ತಗೋತಿ? ಬಾಯ್ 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 ಮಾಡಜ್ಜಿ. ಇಲ್ಲಿಂದ ನಮ್ಮ ಮಮ್ಮಿ ಕಳಿಸಿ ಬಸ್ಸಿಗೆ ಕುಂದ್ರಿಸಿ ಬಂದೆ ನೋಡ್ರಿ ಚಿನ್ನು. ನಾವು ನೋಡ್ರಿ ಇವೆಲ್ಲ ತೊಗೊಂಬಂದೆ ಐಟಮ್ಸ್. ಮೆಣ್ಸಿಕಾಯಿ ಬರುವಾಗ ಅಷ್ಟೇ ಕಾಯಿಪಲ್ಯ ತೊಗೊಂಬಂದೆ ನೋಡ್ರಿ. ಹಾಗೆ ಸೌತೆಕಾಯಿ, ಊರಿಂದ ಅಷ್ಟು ಅಕ್ಕಿ ಕರ್ಚಿಕಾಯಿ ಅವೆಲ್ಲ ತಂದಿದ್ಲ ಮಮ್ಮಿ. ಅಷ್ಟು ಇವ್ರು ರೈಸ್ ಮಾಡ್ಕೊಳಕ್ಕೆ ನೋಡ್ರಿ ಬೀನ್ಸ್, ಕ್ಯಾಪ್ಸಿಕಮ್ಮ ವೀಟ್ ತಂದೆವು. ಒಂದು ರೇನ್ಕೋಟ್ ಒಂದು ತೊಗೊಂಡೆ ನೋಡ್ರಿ. ಭಾಳ ದಿನ ಆಯ್ತು ರೇನ್ಕೋಟ್ ತೊಗೋಬೇಕು ತೊಗೋಬೇಕು ಅಂದಿದ್ದೆ, ಆಗಿದ್ದಿಲ್ಲ. ಇವತ್ತು ಕೂಡ ಬತ್ತು ನೋಡ್ರಿ ರೇನ್ಕೋಟ್. ಆಫರ್ ಆಗಿ ಫೋರ್ ಸೆವೆಂಟಿ ನೋಡ್ರಿ, ಸಿಕ್ಸ್ ಹಂಡ್ರೆಡ್ ಐತಿ, ಆಫರ್ ಆಗಿ ಫೋರ್ ಸೆವೆಂಟಿ ಬಿತ್ತು ನೋಡ್ರಿ. ಟೈಮ್ ನೋಡ್ರಿ ಸಾಯಂಕಾಲ ಎಷ್ಟು ಏಳು ಗಂಟೆ ಆಯಿತು. ನಮ್ಮ ಮಮ್ಮಿ ಕೂಡ ಮಾರ್ಕೆಟ್ಗೆ ಹೋಗಿ ಬಂದೆ. ಬಂದು ಇಷ್ಟೊತ್ತು ನಾವೆಲ್ಲ ಕಾಯಿಪಲ್ಯ ಹಣ್ಣು ಅವೆಲ್ಲ ತಂದಿದ್ದೆ, ಅವೆಲ್ಲ ತೆಗೆದೆ ನೋಡ್ರಿ. ತೆಗೆದು ಚಿನ್ನು ಅಂದ್ರೆ ಫುಲ್ ಪಟಾಕ್ಷಿ ಕೊಟ್ಟಾಳ ಮಮ್ಮಿ. ಪಟಾಕ್ಷಿ ಬಂದೂಕ್ ಅದ್ರೊಳಗೆ ಫುಲ್ ಹ್ಯಾಪಿ ಆಗಿಬಿಟ್ಟ ನೋಡ್ರವ. ಬರೀ ಈಗ ಸ್ವಲ್ಪ ಸ್ವಲ್ಪ ಚಾ ಕೆಟ್ಟೀನಿ. ಚಾ ಕುಡಿದ್ಬಿಟ್ಟು ನಮ್ಮ ಮನೆಯವ್ರು ನಾವು ಸ್ವಲ್ಪ ಇಲ್ಲಿ ಮಾಲಿಗೆ ಹೋಗ್ಬೇಕಂತ ಮಾಡಿದ್ವಿ, ಬಂಜಾರ ಕ್ರಾಸಿಗೆ. ರಿಲಯನ್ಸ್ ಒಳಗೆ ನೋಡ್ರಿ ಏನೋ ಆಫರ್ಸ್ ಅದಾವಂತ, ಹಾಗೆ ಸ್ವಲ್ಪ ಮನೆಗೆ ಸಂತಿ ಬೇಕಾಗಿದ್ದು ಎರಡು ತೊಗೊಂಬಂದಂಗೂ ಆಯಿತು ಅಂತೇಳಿ ಹೊಂಟಿವಿ. ಬರೀ ಅಲ್ಲೇನೇನು ಆಫರ್ಸ್ ಅದಾವ ಎಲ್ಲ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೋತೀನಿ ಅಂತ. ಹೊಂಟಿ ನೋಡ್ರಿ ಈಗ ನಮ್ಮ ಮನೆಯವರು ನಾನು ಸೇರಿ. ಟೈಮ್ ಬಂದು ಎಂಟು ಗಂಟೆದು ಆಯ್ತು ನೋಡ್ರಿ. ಜಲ್ದಿನೇ ಹೋಗ್ಬೇಕು ಅನ್ಕೊಂಡೆ, ಬಟ್ ಅದೇ ಮ ಹೊರಗಿಂದ ಮಾರ್ಕೆಟಿಗೆ ಹೋಗಿ ಬಂದೆ ನೋಡಿ. ಡ್ಯೂಟಿ ಮುಗಿಸ್ಕೊಂಡು ಡೈರೆಕ್ಟ್ ಮತ್ತು ಆ ಕಡೆ ಮಾರ್ಕೆಟಿಗೆ ಹೋಗಿ ಮಮ್ಮಿ ಪಟಾಕ್ಷಿ ಇದೆಲ್ಲ ಕೊಡಿಸಿ ಮತ್ತು ಬಸ್ಸಿಗೆ ಹೋಗಿ ಹತ್ಸಿ ಮನೆಗೆ ಬರಬೇಕಾದ್ರೆ ಏಳು ಗಂಟೆ ಆಗಿತ್ತು. ಮಾರ್ಕೆಟ್ನಾಗ ಸ್ವಲ್ಪ ಅದನ್ನು ತೊಗೊಂಡು ಮತ್ತು ಇಲ್ಲಿ ಬರ್ಬೇಕಂದ್ರೆ ಇಲ್ಲಿ ಏನೋ ಆಫರ್ಸ್ ಇತ್ತಂತ, ಹಾಗಾಗಿ ಏನೋ ಒಂದು ಎರಡು ಮೂರು ಐಟಮ್ಸ್ ಅಷ್ಟೇ ತೊಗೊಳಕ್ಕೆ ಬಂದ್ವಿ ನೋಡ್ರಿ. ಮನೆ ಸಾಮಾನು ರಿಲಯನ್ಸ್ ಒಳಗೆ ನಾ ಏನು ಜಾಸ್ತಿ ಏನು ತೊಗೊಳೋದಿಲ್ಲ, ಅದಕ್ಕಾಗಿ ಲೇಟ್ ಆದ್ರೂ ನಡೀತದೆ ಅಂತೇಳಿ ಈಗ ಬಂದ್ವಿ ನೋಡ್ರಿ. ಎಂಟು ಗಂಟೆ ಆಗೈತಿ. ಬರ್ರಿ ಏನೆಲ್ಲ ಆಫರ್ಸ್ ಅದಾವಂತ ನಿಮಗೂ ಏನು ಯೂಸ್ ಆಗುತ್ತೆ ನೋಡೋಣ ಬರ್ರಿ, ಯಾರಿಗೆಲ್ಲ ಯೂಸ್ ಆಗುತ್ತಂತೆ ಒಂದಿಷ್ಟು ಲಾಗ್ ಮಾಡಿಕೊಂಡು ನಾವು ಒಂದಿಷ್ಟು ಐಟಮ್ಸ್ ತೊಗೊಂಡು ಹೋಗ್ಬೇಕಂತ ಬಂದೀವಿ. ಒಳಗಡೆ ಎಂಟ್ರಿ ಹಾಕತ್ತೀವಿ ನೋಡ್ರಿ ಪಾಟೀಲ್ ಪ್ಲಾನೆಟ್ ಒಳಗೆ. ಜಾಸ್ತಿ ದಿನ ಆಯ್ತು ನೋಡ್ರಿ ಬಂದೇ ಇಲ್ಲ ಪಾಟೀಲ್ ಪ್ಲಾನೆಟಿಗೆ, ಆಫ್ಟರ್ ಲಾಂಗ್ ಟೈಮ್ ಅನ್ಬೋದು. ಒಳಗಡೆ ಎಷ್ಟು ಫಸ್ಟ್ ಇಲ್ಲಿ ನೋಡ್ರಿ ಶಾಪಿಂಗ್ ನೋಡಾಕತ್ತಿದ್ದೆ. ಇಲ್ಲೊಂದಿಷ್ಟು ಏನೇನೋ ಆಫರ್ಸ್ ಅದಾವ ನೋಡ್ರಿ ಡ್ರೆಸ್ ಮ್ಯಾಗದು. ಅದ್ರ ನೆಕ್ಸ್ಟ್ ಗ್ರೋಸರಿ ನೋಡ್ರಿ ಬಂದೆ ನೋಡ್ರಿ. ಮನೆ ಸಾಮಾನು ಎಲ್ಲ ಇದು ನಾರ್ಮಲ್ ಆಗಿ ಇಷ್ಟು ಇದೇ ಇರ್ತಾವೆ ನೋಡ್ರಿ. ಟ್ವೆಲ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಅದು ಆಫರ್ಸ್ ಯಾವಾಗಲೂ ಇರ್ತಾವೆ. ಅದೇ ಥರ ಅದ ನೋಡ್ರಿ. ನಾ ಅನ್ಕೊಂಡೆ ಏನೋ ಜಾಸ್ತಿ ಆಫರ್ಸ್ ಇಟ್ಟಾರಂತ, ಏನಿಲ್ಲ ನೋಡ್ರಿ, ಆ್ಯಸ್ ಯೂಸ್ವಲ್ ಯಾವಾಗಲೂ ಇಟ್ಟಿರ್ತಾರೆ. ಇದಿಷ್ಟು ತರ್ಟೀನ್ ರುಪೀಸ್ ಸೇವ್ ಆಗುತ್ತೆ. ದೊಡ್ಡ ಐಟಮ್ಸ್ ಬಿಗ್ ಐಟಮ್ಸ್ ತೊಗೊಂಡ್ರೆ ಕಾಂಬೋ ಸೆಟ್ ತೊಗೊಂಡ್ರೆ ಅದೆಲ್ಲ ಒಂದು ಸ್ವಲ್ಪ ಆಟ ನೈನ್ಟೀನ್ ರುಪೀಸ ಟೆನ್ ರುಪೀಸ ಐದು ಫೈವ್ ಪರ್ಸೆಂಟ್ ಅದು ಈ ಥರ ಆಫರ್ಸ್ ಅದಾವ ಅಲ್ಲಿ.
ನೋಡಿ ಈ ಥರ ನೋಡ್ರಿ. ಇಲ್ಲಿ ಒಂದಿಷ್ಟು ನೋಡಿದೆ, ನೋಡ್ಬಿಟ್ಟು ಒಂದಿಷ್ಟು ಮ್ಯಾಗಿ ತೊಗೊಳೋದು ತೊಗೊಂಡೆ ನೋಡ್ರಿ. ಜಾಸ್ತಿ ಏನು ಐಟಮ್ಸ್ ತೊಗೊಂಡಿಲ್ಲ, ಯಾಕಂದ್ರೆ ಆಲ್ರೆಡಿ ಮೊನ್ನೆನೇ ಎಲ್ಲ ತೊಗೊಂಡು ಬಂದಿದ್ದೆ ನಾನು. ನೋಡಿರಿ, ಫೈನಲಿ ಇಷ್ಟ ಆಯಿತು. ತೊಗೊಂಡು ಬಿಲ್ ಮಾಡ್ಸಾಕತ್ತೀವಿ, ಬರ್ರಿ.
One thousand fifty seven, ಒಂದು ಸಾವಿರದ ಐವತ್ತೇಳು ರೂಪಾಯಿ.
ಶಾಪಿಂಗ್ ಮುಗೀತು ನೋಡ್ರಿ. ಅಷ್ಟೇ, ಒಂದು ತೌಸಂಡ್ ರುಪೀಸ್ ಶಾಪಿಂಗ್ ಮಾಡಿದ್ವಿ. ಆ್ಯಕ್ಚುಲಿ ಭಾಳ ಇಲ್ಲ ನೋಡ್ರಿ, ಸುಮ್ಮ ಅಷ್ಟೇ ಸಿಂಪಲ್ ತೊಗೊಂಬಂದ್ವಿ. ಅಷ್ಟೇನು ಜಾಸ್ತಿ ತೊಗೊಂಡಿಲ್ಲ, ಯಾಕಂದ್ರೆ ಎಲ್ಲ ಅದಾವ ನೋಡ್ರಿ. ಸುಮ್ಮ ಏನೋ ಆಫರ್ಸ್ ಅದಾವ ನನ್ನ ಬಂದಿದ್ವಿ. ಆಫರ್ಸ್ ಅದಾವು, ಬಟ್ ಅಷ್ಟಷ್ಟೇ ಇದೆ ನೋಡ್ರಿ. ಕೆಲವೊಂದು fifteen rupees per K G, ten rupees, five rupees, ಹೀಗೆಲ್ಲ ಮನೆದು ಐಟಮ್ಸ್ ಏನಿರ್ತಾವಲ್ಲ ಅದ್ರ ಮ್ಯಾಗ ಇರ್ತಾವೆ ನೋಡ್ರಿ. ಅದಕ್ಕೆ ನಾವು ಜಾಸ್ತಿ ತೊಗೊಳಿಲ್ಲ, ಅಂದ್ರೆ ಸ್ವಲ್ಪ ತೊಗೊಂಡ್ವಿ, ತೊಗೊಂಡು ಹೊಂಟೀವಿ ನೋಡ್ರಿ ಮನೆ ಕಡೆ. ಚಿನ್ನು ಅಲ್ಲೇ ಬಿಟ್ಟು ಬಂದಿದ್ವಿ. ಟೈಮ್ ನೋಡ್ರಿ, ರಾತ್ರಿ ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಆಗೈತಿ. ಊಟ ಮಾಡತ್ತೀವಿ ನೋಡ್ರಿ. ಪಲಾವ್ ಮಾಡಿದ್ದೇವೆ, ಸಂಡೇ ಇಲ್ಲ. ಬರ್ರಿ ಊಟ ಮಾಡೋ. ಊಟ ಮಾಡತ್ತಾರೆ ನೋಡ್ರಿ ಮನೆಯವರು.
ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.